ಕಳೆದ ಮೂರು ವಾರಗಳಿಂದ CCL ಪಂದ್ಯಗಳು ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಂದ್ಯಗಳು ದೇಶದ ಬೇರೆ ಬೇರೆ ಸ್ಥಳಗಳಲ್ಲಿ ನಡೆದಿದೆ. ಈ ಬಾರಿ ಭಾಗವಹಿಸಿದ ಏಳು ಪಂದ್ಯಗಳು ಕೂಡ ರೋಚಕತೆಯಿಂದ ಕೂಡಿತ್ತು. ಈ ವೀಕೆಂಡ್ನಲ್ಲಿ ಸೂರತ್ನಲ್ಲಿ ನಾಲ್ಕು ಹೈ ವೋಲ್ಟೇಜ್ ಪಂದ್ಯಗಳು ನಡೆಯಲಿದೆ. ಇದರಲ್ಲಿ ಕಿಚ್ಚ ಸುದೀಪ್ ಮುನ್ನಡೆಸುತ್ತಿರುವಂತಹ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಕೂಡ ಇದೆ. ಈ ವೀಕೆಂಡ್ಗೆ ಲೀಗ್ ಪಂದ್ಯಗಳು ಮುಕ್ತಾಯ ಆಗಲಿದೆ. ಮುಂದಿನ ವಾರ ಮೈಸೂರಿನಲ್ಲಿ semi final ಹಾಗೂ ಫೈನಲ್ ಪಂದ್ಯಗಳು ನಡೀತಾ ಇದೆ. ಇವತ್ತು ಸೂರತ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಪಂಜಾಬ್ ತಂಡವನ್ನ ಎದುರಿಸಲಿದೆ. ಫೆಬ್ರವರಿ ಇಪ್ಪತ್ತೆರಡು ಅಂದ್ರೆ ಇವತ್ತು ಹಾಗೂ ನಾಳೆ ಪಂದ್ಯಗಳು ಮುಗಿಯುತ್ತಿದ್ದಂತೆ ಮಾರ್ಚ್ ಒಂದು ಹಾಗೂ ಮಾರ್ಚ್ ಎರಡರಂದು ಮೈಸೂರಿನಲ್ಲಿ ಪಂದ್ಯಗಳು ನಡೆಯಲಿದೆ. ಹಾಗಿದ್ರೆ ಮೈಸೂರಿನಲ್ಲಿ ಎಲ್ಲಿ ಮೂರು ಪಂದ್ಯಗಳು ನಡೀತಾ ಇದೆ, ಈ ಮೂರು ಪಂದ್ಯಗಳಿಗೆ ಎಲ್ಲಿ ಟಿಕೆಟ್ಗಳನ್ನ ಖರೀದಿ ಮಾಡಬಹುದು, semi final ಹಾಗೂ ಫೈನಲ್ಗೆ ಯಾವ ತಂಡಗಳು ಬರಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಇಲ್ಲಿದೆ. ಈ ಬಾರಿ ನಡೆದ CCL ನ ಎಲ್ಲಾ ಮ್ಯಾಚ್ಗಳು ಹೈ ವೋಲ್ಟೇಜ್ ಪಂದ್ಯಗಳಾಗಿದ್ವು. Karnataka Bulldozers, Bengal Tigers, Telugu Warriors ಸೇರಿದಂತೆ ಎಲ್ಲಾ ಟೀಮ್ನ ಆಟಗಾರರು ಪ್ರೊಫೆಷನಲ್ ಕ್ರಿಕೆಟರ್ಗಳ ರೀತಿಯಲ್ಲಿ ಆಟವನ್ನ ಆಡಿದ್ರು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಹಾಗೂ ಹೈದರಾಬಾದ್ನಲ್ಲಿ ನಡೆದ ಪಂದ್ಯಗಳಿಗೆ ಪ್ರೇಕ್ಷಕರಿಂದ ಕೂಡ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕರ್ನಾಟಕ ಬುಲ್ಡೋಜರ್ಸ್ ಹಾಗೂ Telugu warriors ಪಂದ್ಯಕ್ಕೆ ಅದ್ಭುತವಾದಂತಹ ಒಂದು ರೆಸ್ಪಾನ್ಸ್ ಸಿಕ್ಕಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಫುಲ್ ಆಗಿತ್ತು. ಈ ಪಂದ್ಯವನ್ನ ವೀಕ್ಷಣೆ ಮಾಡೋದಕ್ಕೆ ಸುಮಾರು ಮೂವತ್ತು ಸಾವಿರ ಮಂದಿ ಸೇರಿಕೊಂಡಿದ್ದರು. ಕರ್ನಾಟಕದಲ್ಲಿ ಸಿಕ್ಕಿರುವ ರೆಸ್ಪಾನ್ಸ್ ಕಂಡು ತಾರೆಯರಿಗೆ ಹೊಸ ಹುರುಪು ಕೂಡ ಬಂದಿತು. ಅಲ್ಲದೆ ಆಯೋಜಕರು ಕೂಡ semi final ಹಾಗೂ ಫೈನಲ್ ಪಂದ್ಯವನ್ನ ಕರ್ನಾಟಕದಲ್ಲಿಯೇ ನಡೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಇನ್ನು ಈ ಕಾರಣಕ್ಕೆ ಮೈಸೂರಿನಲ್ಲಿ ಎರಡು semi final ಪಂದ್ಯ ಹಾಗೂ ಒಂದು ಫೈನಲ್ ಪಂದ್ಯ ನಡೆಯಲಿದೆ. ಮೈಸೂರಿನ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಗ್ರೌಂಡ್ ಮೈಸೂರಿನಲ್ಲಿ ಮೂರು ಪಂದ್ಯಗಳು ಕೂಡ ನಡೆಯಲಿದೆ. ಈಗಾಗಲೇ ಟಿಕೆಟ್ ಖರೀದಿ ಮಾಡೋದಕ್ಕೆ ಬುಕಿಂಗ್ ಕೂಡ ಓಪನ್ ಆಗಿದೆ. ಟಿಕೆಟ್ ಜೀನಿಯಲ್ಲಿ ಆಪ್ ಮೂಲಕ ಈ ಮೂರು ಪಂದ್ಯಗಳ ಟಿಕೆಟ್ಗಳನ್ನ ಖರೀದಿ ಮಾಡಬಹುದಾಗಿದೆ. ಬೆಂಗಳೂರಿನಲ್ಲಿ ಸಿಕ್ಕಂತೆ ಮೈಸೂರಿನಲ್ಲೂ ಕೂಡ ಅದೇ ರೀತಿಯಾದಂತಹ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ತಾರೆಯರು ಇದ್ದಾರೆ. ಇನ್ನು ಸೆಮಿಫೈನಲ್ಗೆ ಯಾವ ತಂಡಗಳು ಬರಬಹುದು ಅನ್ನೋ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಕರ್ನಾಟಕ ಬುಲ್ಡೋಜರ್ಸ್ ಹಾಗೂ ಬೆಂಗಾಲ್ ಟೈಗರ್ಸ್ ತಂಡ ಆಡಿದ ಮೂರು ಪಂದ್ಯಗಳನ್ನ ಗೆದ್ದಿದೆ. ಎರಡೂ ತಂಡಗಳ ರನ್ ರೇಟ್ ಕೂಡ ಅಷ್ಟೇ ಉತ್ತಮವಾಗಿದೆ. ಹೀಗಾಗಿ ಈ ಎರಡೂ ತಂಡಗಳು ಸೆಮಿಫೈನಲ್ಗೆ ಈಗಾಗಲೇ ಎಂಟ್ರಿ ಕೊಟ್ಟಿವೆ. ಇನ್ನ ಎರಡೂ ಸ್ಥಾನಗಳಿಗೆ ನಾಲ್ಕು ಪಂದ್ಯಗಳು ಸೆಣಸಾಡಲಿವೆ. Bhojpuri Dabanggs, Punjab the Share, Chennai Rhinos ಹಾಗೂ Telugu warriors ತಂಡಗಳಲ್ಲಿ ಯಾರು ಸೆಮಿಫೈನಲ್ಗೆ ಬರ್ತಾರೆ ಅನ್ನೋದು ಈ ವೀಕೆಂಡ್ನಲ್ಲಿ ಗೊತ್ತಾಗಲಿದೆ.